ವೀಕ್ಷಕರೇ, ಕರ್ನಾಟಕದಲ್ಲಿ ಅಡಿಕೆ ಕೃಷಿಯನ್ನು ಬಹಳ ಯಥೇಚ್ಛವಾಗಿ ನಾವು ಬೆಳೀತಾ ಇದ್ದೇವೆ. ಅಡಿಕೆಯಲ್ಲಿ ಬೇರೆ ಬೇರೆ ರೋಗಗಳಿರುವಂಥದ್ದು, ನೆಲಚುಕ್ಕಿ ರೋಗ, ಹಳದಿ ರೋಗ, ಬೇರುಳ, ಇಂತಹ ದುಸ್ಥಿತಿಯಲ್ಲಿ ಕರ್ನಾಟಕದ ಹೆಚ್ಚಿನ ಕೃಷಿಕರು ಒಂದು ಪರ್ಯಾಯ ಬೆಳೆಯತ್ತ ಮುಖ ಮಾಡ್ತಿದ್ದಾರೆ. ನಾವು ಕಾಳು ಮೆಣಸನ್ನ ಇವತ್ತು ಪರ್ಯಾಯ ಬೆಳೆಯಾಗಿ ಬೆಳಿಬಹುದು. ಯಾಕಂದ್ರೆ ಒಳ್ಳೆಯ ಧಾರಣೆ ಇದೆ, ಮತ್ತೆ ಕಡಿಮೆ ಖರ್ಚಿನಲ್ಲಿ ಸುಲಭ ವಿಧಾನದಲ್ಲಿ ಬೇಗ ಆದಾಯ ಕೊಡುವಂತಹ ಬೆಳೆ ಅದು ಕಾಳು ಮೆಣಸು. ನೀವು ವೀಕ್ಷಣೆ ಮಾಡೋದಾದ್ರೆ ನೋಡಿ, ಕಾಳು ಮೆಣಸನ್ನ ಬೆಳಿಲಿಕ್ಕೆ ಅಂತೇಳಿ ನಾವು ಒಂದು ಸೈಮೌಡ್ ಗಿಡವನ್ನ ಕಳೆದ ವರ್ಷ ಪರಿಚಯ ಮಾಡಿಕೊಟ್ಟಿದ್ದೇವೆ. ಈ ಸೈಮೌಡ್ ಗಿಡವನ್ನ ನಾವು ಮೊದಲು ನಾಟಿ ಮಾಡಬೇಕು. ಇದನ್ನ ನಾಟಿ ಮಾಡಿದ್ರೆ ಆರರಿಂದ ಏಳು ತಿಂಗಳಾಗುವಷ್ಟೊತ್ತಿಗೆ ತುಂಬಾ ಎತ್ತರವಾಗಿ ತುಂಬಾ ಬೇಗವಾಗಿ ಗಿಡ ಬೆಳವಣಿಗೆ ಆಗುತ್ತೆ. ಈ ಗಿಡದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಗಿಡದಲ್ಲಿ ಯಾವುದೇ ಗೆಲ್ಲುಗಳು, ರೆಂಬೆ ಕೊಂಬೆಗಳು ಏನು ಬರಲ್ಲ, ನೇರವಾಗಿ ಬರುವಂತಹದ್ದು, ಎಲೆ ಮಾತ್ರ ಬರುವಂತಹದ್ದು. ಮತ್ತೆ ಯಾವುದೇ ಗಂಟುಗಳು ಕೂಡ ಬರಲ್ಲ, ತುಂಬಾ ನೇರವಾಗಿ ಸಹಜವಾಗಿ ಬರ ಬರುತ್ತೆ. ಮತ್ತೆ ಇದರ ತೊಗಟೆ ತುಂಬಾ ದಪ್ಪವಾಗಿರುತ್ತೆ, ಮತ್ತೆ ನೀರಿನ ಅಂಶ ತುಂಬಾ ಸಂಗ್ರಹವಾಗಿರುತ್ತೆ. ಹಾಗಾಗಿ ಇದಕ್ಕೆ ಕಾಳುಮೆಣಸ ಬಳ್ಳಿಯನ್ನು ನಾವು ನಾಟಿ ಮಾಡಿದ್ರೆ ತುಂಬಾ ಬೇಗವಾಗಿ ಬೆಳವಣಿಗೆ ಆಗೋದ್ರೊಟ್ಟಿಗೆ ಗಂಟು ಗಂಟೆಗಳಲ್ಲಿ ಬರುವಂತ ಎಲ್ಲ ಬೇರುಗಳು ತುಂಬಾ ಗ್ರಿಪ್ ಆಗಿ ಸಹಜವಾಗಿ ಚೆನ್ನಾಗಿ ಇದರಲ್ಲಿ ಹಿಡಿದಿಟ್ಟುಕೊಂಡು ವೇಗವಾಗಿ ಕಾಳುಮೆಣಸು ಬಳ್ಳಿ ಬೆಳವಣಿಗೆ ಆಗಲಿಕ್ಕೆ ತುಂಬಾ ಸಹಕಾರಿ ಆಗುತ್ತೆ ಇದರಲ್ಲಿ. ಅಷ್ಟು ಮಾತ್ರ ಅಲ್ಲದೆ ಈ ಕಾಳುಮೆಣಸಿನ ಬಳ್ಳಿಯನ್ನು ನೀವು ಸೂಕ್ಷ್ಮವಾಗಿ ನೀವು ಗಮನಿಸಿ, ಇದರಲ್ಲಿ ಕೂಡ ಹೂ ಬಿಟ್ಟಿರುವಂತದನ್ನ ನೀವು ತುಂಬಾ ಗಮನಿಸಬಹುದು. ಇದಕ್ಕೆ ಕಾಳುಮೆಣಸು ಬಳ್ಳಿಯನ್ನು ಹಾಕಿ ಏಳರಿಂದ ಎಂಟು ತಿಂಗಳು ಅಷ್ಟೇ ಆಗಿರುವಂತದ್ದು. ಈಗಾಗಲೇ ಇದರಲ್ಲಿ ಸ ಚೆನ್ನಾಗಿ ಹೂ ಬಿಟ್ಟಿದೆ. ಎಲ್ಲ ಆ, ಗಿಡಗಳ ಬಿಟ್ಟಾಗಿ ಇದರಲ್ಲಿ ಕೂಡ ಹೂ ಬಿಟ್ಟಿರುವಂತ ನೀವು ಗಮನಿಸಬಹುದು. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಇಂತಹ ಸೈಮೋಡು ಗಿಡದಲ್ಲಿ ಕಾಳುಮೆಣಸು ಬಳ್ಳಿ ಬೇಗವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಮತ್ತು ಬೇಗವಾಗಿ ಫಸಲು ಕೊಡ್ಲಿಕ್ಕೆ ಬೇಕಾದಂತಹ ಎಲ್ಲ ವಾತಾವರಣ ಈ ಗಿಡದಲ್ಲಿ ಸಿಗುವುದರಿಂದ, ನಂತರ ಇಪ್ಪತ್ತು ಫೀಟ್ ಹೋದಾಗ ಇದರ ತುದಿಯನ್ನು ನಾವು ಟಾಪ್ ಹೊಡೆದಾಗ ಇಪ್ಪತ್ತು ಫೀಟ್ ಒಂದು ಏಣಿಯಲ್ಲಿ ನಾವು ಕಾಳುಮೆಣಸಿನ ಬಳ್ಳಿಯನ್ನು ಇಟ್ಟು ಇಟ್ಟು ಮೇಂಟೈನ್ ಮಾಡುವಷ್ಟು ಸುಲಭ ವಿಧಾನದಲ್ಲಿ, ತುಂಬಾ ಸಹಜ ವಿಧಾನದಲ್ಲಿ ಇದನ್ನ ಬೆಳಿಬಹುದು. ಯಾವುದೇ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಇಲ್ಲದೆ ಶಾಶ್ವತವಾಗಿ, ಮತ್ತೆ ನೀರಿನ ಸಮಸ್ಯೆ ಇದ್ದಂತಹ ಪ್ರದೇಶದಲ್ಲಿ ತುಂಬಾ ಸೂಕ್ತ ಇದು. ವೀಕ್ಷಣೆ ಮಾಡಿದಂತ ಎಲ್ಲಾ ವೀಕ್ಷಕರಿಗೂ ಈ ಸಂದರ್ಭದಲ್ಲಿ ನಾವು ಧನ್ಯವಾದವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಿದ್ದೀವಿ.